ಪ್ರಮುಖ ಇತಿಹಾಸದ ಆಧಾರಗಳು ಕೌಟಿಲ್ಯ ಅರ್ಥಶಾಸ್ತ್ರ, ವಿಶಾಖದತ್ತ ಮುದ್ರಾರಾಕ್ಷಸ, ಶೂದ್ರಕ ಮೃಚ್ಛಕಟಿಕ, ಆರ್ಯಭಟ ಸೂರ್ಯ ಸಿದ್ಧಾಂತ, ವರ ವರಾಹಮಿಹಿರ ಸೂರ್ಯ ಪಂಚಸಿದ್ಧಾಂತಿಕ, ಚರಕ ಚರಕ ಸಂಹಿತೆ, ಸುಶ್ರುತ ಸುಶ್ರುತ ಸಂಹಿತೆ, ಧನ್ವಂತರಿ ಆಯುರ್ವೇದ ನಿಘಂಟು, ಅಶ್ವಘೋಷ ಬುದ್ಧ ಚರಿತೆ, ಬಾಣಭಟ್ಟ ಹರ್ಷ ಚರಿತೆ, ಕಲ್ಹಣ ರಾಜತರಂಗಿಣಿ, ಬಿಲ್ಲಣ ವಿಕ್ರಮಾದಿತ್ಯದೇವ ಚರಿತೆ, ಹಾಲರಾಜ ಗಾಥ ಸಪ್ತಶತಿ, ಶ್ರೀ ವಿಜಯ ಕವಿರಾಜ ಮಾರ್ಗ, ದುರ್ಗಸಿಂಹ ಪಂಚತಂತ್ರ, ರನ್ನ ಗದಾಯುದ್ಧ, ಪಂಪ ಆದಿಪುರಾಣ, ಜನ್ನ ಯಶೋಧರ ಚರಿತೆ, ಪೊನ್ನ ಶಾಂತಿ ಪುರಾಣ, ಲಕ್ಷ್ಮೀಶ ಜೈಮಿನಿ ಭಾರತ, ಚಾವುಂಡರಾಯ ಚಾವುಂಡರಾಯ ಪುರಾಣ, ಕೇಶಿರಾಜ ಶಬ್ದಮಣಿ ದರ್ಪಣ, ಶಿವಕೋಟಾಚಾರ್ಯ ವಡ್ಡಾರಾಧನೆ, ಶ್ರೀಕೃಷ್ಣದೇವರಾಯ ಜಾಂಬವತಿ ಕಲ್ಯಾಣ, ಅಮುಕ್ತ ಮೌಲ್ಯ, ಅಮೋಘವರ್ಷ ನೃಪತುಂಗ ಪ್ರಶ್ನೋತ್ತರ ರತ್ನಮಾಲ, ತ್ರಿವಿಕ್ರಮ ನಳ ಚಂಪು, ವಿಜ್ಞಾನೇಶ್ವರ ಮಿತಾಕ್ಷರ ನ್ಯಾಯ ಸಂಹಿತೆ, ಕುಮಾರವ್ಯಾಸ ಕರ್ನಾಟಕ ಕಥಾಮಂಜರಿ, ನಯಸೇನ ಧರ್ಮಭೃತ, ಹೇಮಸೇನ ಭಾರ್ಗವ ಪಾಂಡವೀಯ. ಧನ್ಯವಾದಗಳು.